ಹಾಯ್, ಹಲೋ, ನಮಸ್ಕಾರ. ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಯಾರೆಲ್ಲ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಕತೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ಬ್ರಹ್ಮಗಂಟು ಕತೆಯ ಮುಂದಿನ ಸಂಚಿಕೆಯನ್ನು ಶುರು ಮಾಡೋಣ. ಮೃತ್ಯು ತನ್ನ ಕೆನ್ನೆ ಕಚ್ಚಿ ಹೋಗಿದ್ದನ್ನು ನೆನೆಯುತ್ತಾ ಅವನ ಬಗ್ಗೆಯೇ ಯೋಚಿಸುತ್ತಾ ಕುಳಿತಿದ್ದ ಅಧೀರ ಬಳಿಗೆ ಬಂದ ಅಮ್ಮು, ಅತ್ತಿಗೆ ಯಾಕೆ ಕೂತಿದ್ದೀರಾ? ಅಣ್ಣ ಯಾಕೆ ತಿಂಡಿನೂ ತಿಂದೆ ಹಾಗೆ ಹೋದ? ಆಮೇಲೆ ಊಟನ ಆಫೀಸ್ಗೆ ತರೋಕೆ ಹೇಳು ಅಂತ ಹೇಳೋದ ಎಂದಳು. ಅದು ಏನೋ ಅರ್ಜೆಂಟ್ ಕೆಲಸ ಇತ್ತು, ಟೈಮ್ ಆಯಿತು ಅಂತ ಹೋದರು ಎಂದು ಅವಳ ಕಣ್ತಪ್ಪಿಸಿ ಹೇಳಿದಳು. ಆದರೆ ಕೆಂಪಾಗಿರುವ ಮತ್ತೊಂದು ಕೆನ್ನೆಯನ್ನು ನೋಡಿದ ಅಮ್ಮು ಬಾಯಿಗೆ ಕೈ ಅಡ್ಡ ಇಟ್ಟುಕೊಂಡು ನಕ್ಕು ಅವಳ ಕೈ ಮೇಲೆ ಕ್ರೀಮ್ ಒಂದನ್ನು ಇಟ್ಟು, ಅದಕ್ಕೆ ಕೆಳಗೆ ಬರುವಾಗ ಇದನ್ನ ಹಚ್ಕೊಂಡು ಬನ್ನಿ ಎಂದು ನಗುತ್ತಾ ಹೇಳಿ ಅಲ್ಲಿಂದ ಹೋಗಿದ್ದಳು. ಅವಳ ನಗುವನ್ನು ನೋಡಿ ಪೆಚ್ಚಾಗಿ ಸುಮ್ಮನೆ ನಿಂತಳು ಅಧೀರ. ಇಲ್ಲ, ನಾನು ಮಾಡ್ತಾ ಇರೋದು ಸರಿಯಲ್ಲ. ಮೃತ್ಯು ನನಗೆ ಸಿಗಲ್ಲ ಅಂತ ಗೊತ್ತಿದ್ರೂ ಅವ್ರ ಮೇಲೆ ಭಾವನೆಗಳನ್ನು ಬೆಳೆಸ್ಕೋತಾ ಇರೋದು ತಪ್ಪು. ನಾನಿವರನ್ನು ಮದುವೆಯಾಗಿ ಈ ಮನೆಗೆ ಸೊಸೆಯಾಗಿ ಬಂದ ಉದ್ದೇಶ ಬೇರೆಯೇ ಇದೆ. ಶಿವಯ್ಯ ಮಾವಂಗೆ ಕೊಟ್ಟ ಮಾತನ್ನು ಆದಷ್ಟು ಬೇಗ ನೆರವೇರಿಸಿ ನಾನೀ ಮನೆ ಬಿಟ್ಟು ಹೋಗಬೇಕು ಎಂದು ತನ್ನಲ್ಲೇ ಹೇಳಿಕೊಂಡಳು ಅಧೀರ. ಇತ್ತ ಕಡೆ ವಿದಿಶಾಳ ಕೋಪ ತನ್ನ ಮಿತಿ ಮೀರಿತ್ತು. ಕೈಗೆ ಸಿಕ್ಕ ವಸ್ತುಗಳನ್ನೆಲ್ಲ ಹೊಡೆದು ಹಾಕಿದವಳು ಕೋಪದಲ್ಲಿ ಬುಸುಗುಡುತ್ತಾ ಕುಳಿತಳು. ಥು, ಅವಳೇನು ಸೀಮ್ಗಿಲ್ದ ಸುಂದ್ರಿ ಅಂತ ಸ್ವಲ್ಪ ಕೂಡ ನಾಚಿಕೆ ಇಲ್ಲದೆ ಮಾವ ಅವಳ ಜೊತೆ ಹೇಗೆ ನಡ್ಕೋತಾರೆ ನೋಡು. ಅವಳ ಕೆನ್ನೆಗೆ ಕಚ್ಚೋದೇನು, ರೇಗ್ಸೋದೇನು, ಮುದ್ದು ಮಾಡೋದೇನು, ಛೀ, ಇಷ್ಟೆಲ್ಲ ಸಾಲದು ಅಂತ ಅವಳಿಗೆ ಎದುರುವ ನಾಟಕ ಬೇರೆ. ಇದನ್ನೆಲ್ಲ ನನ್ನಿಂದ ನೋಡೋಕ್ಕಾಗ್ತಾ ಇಲ್ಲ. ಹೇಗಾದರೂ ಮಾಡಿ ಅವಳನ್ನು ಮಾಮನಿಂದ ದೂರ ಮಾಡೋಣ ಅಂತ ಅಂದ್ಕೊಂಡ್ರೆ ಇದರೊಳಗೆ ಆ ಅಮೃತ ಬೇರೆ ಈಗಲೇ ಬಂದಿದ್ದಾಳೆ. ಇವಳಿದ್ರೆ ಆ ಅಧೀರಾಗೆ ಏನೂ ಮಾಡೋಕ್ಕಾಗಲ್ಲ. ನನ್ನಿಂದ ಏನೂ ಆಗಲ್ಲ ಅಂತ ಸುಮ್ಮನೆ ಕೂತ್ರೆ ಮೃತ್ಯು ಮಾಮ ನನ್ನಿಂದ ತುಂಬ ದೂರ ಹೊರಟೋಗ್ತಾನೆ. ಅದಕ್ಕೂ ಮುಂಚೆ ಏನಾದರೂ ಮಾಡಲೇಬೇಕು ಎಂದು ಚಡಪಡಿಕೆಯಲ್ಲಿಯೇ ಯೋಚಿಸುತ್ತಾ ರೂಮಿನಿಂದ ಹೊರಗೆ ಹೊರಟಳು. ಅದಕ್ಕೆ ಏನು ಮಾಡ್ತಾ ಇದ್ದೀರಾ ಎಂದು ಕೇಳುತ್ತಾ ಅಡುಗೆ ಮನೆಗೆ ಬಂದ ಅಮೃತ ಶೆಲ್ಫ್ ಹತ್ತಿ ಮೇಲೆ ಕುಳಿತಳು. ಅವಳನ್ನು ನೋಡಿ ನಕ್ಕ ಅಧೀರ, ನಿಮ್ಮ ಅಣ್ಣಂಗೆ ಲಂಚ್ ರೆಡಿ ಮಾಡ್ತಾ ಇದ್ದೀನಿ, ಬೆಳಗ್ಗೆ ಬೇರೆ ಏನು ತಿಂದೆ ಹಾಗೆ ಹೋಗಿದ್ದಾರೆ ಎಂದಳು.
ಮನಸ್ಸು ತುಂಬೋ ಅಷ್ಟು ಆ್ಯಪಲ್ ಥರ ಇರೋ ನಿಮ್ಮ ಕೆನ್ನೆನೇ ತಿಂದು ಹೋದ್ಮೇಲೆ ಹಸುವು ಇನ್ನೆಲ್ಲಾಗಬೇಕು ಮಹಾರಾಜರಿಗೆ ಎಂದು ಹುಬ್ಬು ಆರಿಸಿ ಅಧೀರಾಳನ್ನು ಛೇಡಿಸಿದಳು. ಅವಳ ಮಾತಿಗೆ ತಲೆ ತಗ್ಗಿಸಿ ಮುಗುಳು ನಕ್ಕಳು ಅಧೀರ. ನಂತರ ಅವನಿಗೆ ಬಾಕ್ಸ್ ರೆಡಿ ಮಾಡಿ ಆಫೀಸ್ಗೆ ಹೋಗಿ ಕೊಟ್ಟು ಬರುವುದಾಗಿ ಮನೆಯವರಿಗೆ ತಿಳಿಸಿ ಹೊರಡಲು ಸಿದ್ಧವಾದವಳ ಬಳಿ ತಾನೂ ಬರುವುದಾಗಿ ದುಬಾಲು ಬಿದ್ದಿದ್ದಳು ಅಮೃತ. ಅವಳು ಕೇಳಿದ ರೀತಿಗೆ ಅವಳನ್ನು ಬಿಟ್ಟು ಹೋಗಲು ಮನಸ್ಸಾಗದೆ ಅಮ್ಮುವನ್ನು ಸಹ ಜೊತೆಯಲ್ಲಿ ಕರೆದುಕೊಂಡು ಹೊರಟಳು ಅಧೀರ. ಅಮ್ಮುವಿನ ನಾನ್ ಸ್ಟಾಪ್ ಮಾತುಗಳನ್ನು ಕೇಳುತ್ತಾ ಗಾಡಿ ಓಡಿಸುತ್ತಿದ್ದಳು ಅಧೀರ. ಪಟಪಟ ಎಂದು ಮಾತಾಡಿಕೊಂಡೇ ಅಧೀರಾಳ ಬಳಿ ಪ್ರಶ್ನೆ ಒಂದನ್ನು ಕೇಳಲು ಮುಂದಾದಳು. ಅದಕ್ಕೆ ನಾನೊಂದು ವಿಷಯ ಕೇಳಲ ನಿಮ್ಮ ಹತ್ರ? ಹಾಂ ಕೇಳು. ನಾನು ಇದಕ್ಕೂ ಮುಂಚೆ ಬೇರೆ ಎಲ್ಲೂ ನೋಡಿರೋ ನೆನಪಿಲ್ವಾ? ಅಧೀರ ಮುಖವನ್ನೇ ದಿಟ್ಟಿಸುತ್ತಾ ಕೇಳಿದಳು ಅಮ್ಮು. ಇಲ್ವಲ್ಲ, ನಿನ್ನೆ ಮನೆಗೆ ಬಂದಾಗಲೇ ಮೊದಲು ಸಲ ನಿನ್ನ ನೋಡಿದ್ದು ಎಂದು ಹೇಳಿದವಳ ಮಾತಿಗೆ ಅಮ್ಮುವಿನ ಮುಖ ಸಪ್ಪೆಯಾಯಿತು. ಹಾಗಿದ್ರೆ ಇವ್ರಿಗೆ ನನ್ನ ನೆನಪೇ ಇಲ್ವಾ ಎಂದು ಬೇಸರ ಪಟ್ಟುಕೊಂಡು ಅದರ ಬಗ್ಗೆಯೇ ಯೋಚಿಸುತ್ತಿದ್ದವಳಿಗೆ ಅಧೀರ ಹಾಕಿದ ಸಡನ್ ಬ್ರೇಕ್ಗೆ ಮುಗ್ಗರಿಸಿದಂತೆಯಾಗಿ ತನ್ನ ಯೋಚನೆಗಳಿಂದ ಹೊರಗೆ ಬಂದಿದ್ದಳು. ಏನಾಯಿತು ಅದಕ್ಕೆ? ಗಾಬರಿಯಲ್ಲಿಯೇ ಕೇಳಿದಳು. ಅದು ವಿದಿಶಾ ಕಾರಲ್ವಾ, ಇಲ್ಯಾಕೆ ನಿಂತಿದೆ ಎಂದು ಕೇಳುತ್ತಲೇ ಕಾರಿನಿಂದ ಕೆಳಗೆ ಇಳಿದು ವಿದಿಶಾ ಕಾರ್ ಇರುವ ಕಡೆ ನಡೆದಳು. ಕಾರಿನೊಳಗೆ ಯಾರೂ ಇರಲಿಲ್ಲ. ಆ ಪ್ರದೇಶವನ್ನು ಸುತ್ತಲೂ ನೋಡುತ್ತಾ ನಿಂತಿರುವಾಗಲೇ ಕಾಪಾಡಿ, ಯಾರಾದರೂ ಕಾಪಾಡಿ ಎಂದು ಹುಡುಗಿಯೊಬ್ಬಳ ಧ್ವನಿ ಕೇಳಿಸುತ್ತಿದ್ದ ಹಾಗೆ ಅಧೀರಾಳ ಕಿವಿಗಳು ಚುರುಕಾದವು. ಕೆಲವೇ ಕೆಲವು ಸೆಕೆಂಡ್ಗಳಲ್ಲಿಯೇ ಅದು ವಿದಿಶಾದ್ದೇ ಧ್ವನಿ ಎನ್ನುವುದು ಗುರುತು ಸಿಕ್ಕಿತ್ತು. ಯಾವುದೋ ಅಪಾಯದ ಮುನ್ಸೂಚನೆ ಸಿಗುತ್ತಿದ್ದ ಹಾಗೆ, ಅಮ್ಮು ನೀನು ಮನೆಗೋಗು ಎಂದಳು. ಇಲ್ಲ ಅದಕ್ಕೆ ನೀವೊಬ್ಬರೇ ಹೋಗೋದು ಸರಿಯಲ್ಲ, ನಾನು ಬರ್ತೀನಿ ನಿಮ್ಮ ಜೊತೆ ಎಂದಳು ಅಮ್ಮು. ಅಮ್ಮು ಹೇಳ್ದಷ್ಟು ಕೇಳು, ಈಗ ನೀನು ಬರೋದು ಬೇಡ, ಅದೇನಾಗಿದೆ ಅಂತ ನಾನು ನೋಡ್ತೀನಿ, ನೀನು ಹುಷಾರಾಗಿ ಮನೆಗೆ ಹೋಗು ಎಂದು ಒತ್ತಾಯದಿಂದ ಅಮೃತಾಳನ್ನು ಮನೆಗೆ ಕಳುಹಿಸಿದಳು. ವಿದಿಶಾಳ ಧ್ವನಿ ಬರುತ್ತಿದ್ದ ದಿಕ್ಕಿನಲ್ಲೇ ನಡೆದು ಬಂದವಳಿಗೆ ಐದು ಜನ ಪೊರ್ಕಿಗಳು ಅವಳ ಜೊತೆ ಕೆಟ್ಟದಾಗಿ ನಡೆದುಕೊಳ್ಳುತ್ತಾ ಇರುವುದು ಕಾಣಿಸಿತು. ವಿದಿಶಾ! ಜೋರಾಗಿ ಕೂಗಿದಳು ಅಧೀರ. ಅವಳನ್ನು ಕಂಡಿದ್ದೇ ಅಳುತ್ತಾ ಅವಳ ಬಳಿ ಓಡಿ ಬರುತ್ತಿದ್ದವಳನ್ನು ಹಿಡಿದುಕೊಂಡ ಆ ಪೊರ್ಕಿಗಳು ಅವಳ ಕೆನ್ನೆಗೆ ಬೀಸಿ ಹೊಡೆದಿದ್ದರು. ಅದನ್ನು ನೋಡಿದ ಅಧೀರ ವೇಗವಾಗಿ ಅವರ ಬಳಿ ಓಡಿ ಬಂದಿದ್ದಳು. ಹೇಯ್, ಯಾರೋ ನೀವೆಲ್ಲ, ಯಾಕೆ ಅವಳಿಗೆ ಹಿಂಸೆ ಕೊಡ್ತಾ ಇದ್ದೀರಾ? ಮರ್ಯಾದೆಯಿಂದ ಅವಳನ್ನು ಬಿಟ್ಟರೆ ಸರಿ, ಇಲ್ಲ ಅಂದರೆ ಪರಿಣಾಮ ನೆಟ್ಗಿರಲ್ಲ ಎಂದು ತೋರು ಬೆರಳು ತೋರಿಸಿ ಎಚ್ಚರಿಕೆ ಕೊಟ್ಟಳು.
ಓಹ್, ನಾವಿಷ್ಟು ಜನ ಇರೋರನ್ನ ನೋಡಿದ ಮೇಲೂ ನಮಗೆ ಧಮಕಿ ಹಾಕೋಷ್ಟು ಧಿಮಾಕ ನಿಂಗೆ? ಬಿಡಲ್ಲ ಕಣೆ, ಏನೇ ಮಾಡ್ತೀಯಾ ಎಂದು ಆವಾಜ್ ಹಾಕೋಕೆ ಶುರು ಮಾಡಿದಾಗ ತನ್ನ ಸೀರೆ ಸೆರಗನ್ನು ಸೊಂಟಕ್ಕೆ ಸಿಕ್ಕಿಸಿ ಅವರುಗಳನ್ನೇ ದುರುಗುಟ್ಟಿಕೊಂಡು ನೋಡೋಕೆ ಶುರು ಮಾಡಿದಳು. ಅಧೀರಾಯಿಂದ ರೌಡಿ ಬೇಬಿ ವರ್ಷನ್ಗೆ ಮರಳಿದ್ದಳು. ಆದರೆ ವಿದಿಶಾ ಅಲ್ಲೇ ಇದ್ದಿದ್ದರಿಂದ ಅವಳ ಮುಂದೆ ಹೊಡೆದಾಡುವುದು ಬೇಡ ಎಂದುಕೊಂಡು, ನೋಡಿ ಪ್ಲೀಸ್, ಅವಳನ್ನು ಬಿಟ್ಬಿಡಿ, ಯಾಕೆ ಅವಳಿಗೆ ತೊಂದರೆ ಕೊಡ್ತಾ ಇದ್ದೀರಾ, ಅವಳೇನು ಮಾಡಿದ್ಲು ನಿಮಗೆ ಎಂದು ಬೇಡಿಕೊಳ್ಳುವಂತೆ ಕೇಳಿಕೊಂಡು ಅವರ ಬಳಿ ಬಂದು ವಿದಿಶಾಳನ್ನು ಕಷ್ಟಪಟ್ಟು ಬಿಡಿಸಿ, ವಿದಿಶಾ, ನೀನು ನನ್ನ ಬಗ್ಗೆ ಯೋಚನೆ ಮಾಡಬೇಡ, ನಾನು ಹೇಗಾದರೂ ತಪ್ಪಿಸ್ಕೊಂಡು ಬರ್ತೀನಿ, ನೀನು ಓಡು ಇಲ್ಲಿಂದ ಎಂದಳು. ಅಷ್ಟರಲ್ಲೇ ಆ ಪೊರ್ಕಿಗಳು ಅಧೀರಾಳನ್ನು ಹಿಡಿದುಕೊಂಡಿದ್ದರು. ಆದರೆ ಅವಳ ಮಾತು ಕೇಳದ ವಿದಿಶಾ, ಇಲ್ಲ ಅಧೀರಾ, ನಿನ್ನೀ ಸ್ಥಿತಿಲಿ ಬಿಟ್ಟು ನಾನು ಒಬ್ಬಳೇ ಹೋಗಲ್ಲ, ಹೇ ಬಿಡಿ ಅವಳನ್ನು ಎಂದು ಕೇಳಿದಳು. ಅಷ್ಟರಲ್ಲೇ ಅಧೀರಾಳನ್ನು ಹಿಡಿದುಕೊಂಡಿದ್ದ ವ್ಯಕ್ತಿಗಳು, ಅವಳಿಗಿಂತ ನೀನು ಇನ್ನೂ ಸಖತ್ತಾಗಿದೆಯಾ, ಯಾರಾದರೆ ಏನು ನಮಗೆ, ಹುಡುಗಿ ಬೇಕಷ್ಟೆ ಎಂದು ಹೇಳುತ್ತಾ ಅಧೀರಾಳನ್ನು ಕೆಟ್ಟದಾಗಿ ಮುಟ್ಟೋಕೆ ಶುರು ಮಾಡಿದಾಗ ಅವಳ ಕೋಪ ಮಿತಿ ಮೀರಿತ್ತು. ಇನ್ನೂ ತಾನು ಸುಮ್ಮನಿದ್ದರೆ ಸರಿ ಹೋಗಲ್ಲ ಎಂದು ಯೋಚಿಸಿದವಳು ವಿದಿಶಾ ಮುಂದೆಯೇ ಅವರುಗಳನ್ನು ಹಿಗ್ಗಾಮುಗ್ಗ ತದುಕೋಕೆ ಶುರು ಮಾಡಿದರೆ ವಿದಿಶಾ ಮಾತ್ರ ಶಾಕ್ನಲ್ಲಿ ಹಾಗೆ ನೋಡುತ್ತಾ ನಿಂತು ಬಿಟ್ಟಳು. ಅಧೀರಾ ಆ ಪೊರ್ಕಿಗಳ ಕೈಕಾಲು ಮುರಿಯುತ್ತಿದ್ದರೆ ವಿದಿಶಾ ಮಾತ್ರ ಅಧೀರಾಳ ಹೊಸ ಅವತಾರ ನೋಡಿ ದಂಗಾಗಿದ್ದಳು. ಹತ್ತೇ ನಿಮಿಷದಲ್ಲಿ ಐದು ಜನರು ಮತ್ತೆ ಮೇಲೆ ಏಳದ ರೀತಿ ಮಾಡಿದ ಅಧೀರಾ ವಿದಿಶಾಳ ಕೈ ಹಿಡಿದುಕೊಂಡು, ಬಾ ಹೋಗೋಣ ಎಂದು ಅವಳನ್ನು ಸಹ ಜೊತೆಯಲ್ಲಿ ಕರೆದುಕೊಂಡು ಹೋಗಿದ್ದಳು. ಅವಳು ಮುಂದೆ ಹೊರಟರೆ ಬೆಕ್ಕಿನ ಮರಿಯಂತೆ ಅವಳ ಹಿಂದೆ ಬಂದಿದ್ದಳು. ನಿಹಾರಿಕಾ, ನಿಂಗೆ ಕೆಲಸ ಮಾಡೋಕೆ ಇಷ್ಟ ಇಲ್ಲ ಅಂದರೆ ರಿಸೈನ್ ಮಾಡಿ ಹೋಗ್ತಾ ಇರು. ಅದನ್ನ ಬಿಟ್ಟು ಈ ರೀತಿ ಬೇಜವಾಬ್ದಾರಿ ಕೆಲಸ ಮಾಡಿ ನನಗೆ ಪ್ರತಿ ಸಾರಿ ಕೋಪ ಬರಿಸ್ಬೇಡ. ಒಂದು ಕೆಲಸ ನಿನಗೆ ವಹಿಸಿದ್ದೀನಿ ಅಂದರೆ ಅದರ ಪೂರ್ತಿ ಜವಾಬ್ದಾರಿ ನಿಂದೆ. ಹೀಗಿರುವಾಗ ಆ ಒಂದು ಫೈಲ್ ಎಲ್ಲಿ ಮಿಸ್ ಆಯಿತು? ನಾನು ಎರಡು ದಿನ ಆಫೀಸ್ಗೆ ಬರಲಿಲ್ಲ ಅಂದರೆ ಯಾವ ಕೆಲಸ ಕೂಡ ನೆಟ್ಟಗಾಗಲ್ಲ ಅಲ್ವಾ ಎಂದು ಸಿಟ್ಟಿನಲ್ಲಿ ನಿಹಾರಿಕಾ ಮೇಲೆ ಬುಸುಗುಡುತ್ತಿದ್ದ ಮೃತ್ಯುಂಜಯ. ಸಾರಿ ಸರ್, ನಾನು ಬೇಕು ಅಂತ ಮಾಡಲಿಲ್ಲ. ನಿಜವಾಗ್ಲೂ ಮೊನ್ನೆ ನೋಡಿದಾಗ ಆ ಫೈಲ್ ನಿಮ್ಮ ಕ್ಯಾಬಿನ್ನಲ್ಲೇ ಇತ್ತು. ನೀವಿಲ್ಲದೆ ಇರೋ ಸಮಯದಲ್ಲಿ ನಿಮ್ಮ ಕ್ಯಾಬಿನ್ಗೆ ಯಾರೂ ಬಂದಿಲ್ಲ. ಅಂಥದ್ರಲ್ಲಿ ಆ ಫೈಲ್ ಹೇಗೆ ಮಿಸ್ ಆಯಿತು ಅಂತಲೇ ಗೊತ್ತಾಗ್ತಾ ಇಲ್ಲ ಎಂದಳು. ಶಟಪ್, ಮೊನ್ನೆ ಇತ್ತು ಇವತ್ತಿಲ್ಲ ಅಂದರೆ ಏನರ್ಥ? ಚಿಕ್ಕ ಮಕ್ಕಳ ಹಾಗೆ ಸಿಲ್ಲಿ ರೀಸನ್ ಕೊಡಬೇಡ, ಅದು ನನಗೆ ಇಷ್ಟ ಆಗಲ್ಲ. ನಿನ್ನೀ ನಾನ್ಸೆನ್ಸ್ ಕೆಲಸದಿಂದ ಕೋಟಿಗಟ್ಟಲೆ ಲಾಸ್ ಆಗುತ್ತೆ ಈಗ. ಇದ್ರ ಜೊತೆ ನಮ್ಮ ಕಂಪನಿ ರೆಪ್ಯುಟೇಷನ್ ಕೂಡ ಹಾಳಾಗುತ್ತೆ. ಛೇ ಎಂದು ಟೆನ್ಷನ್ನಲ್ಲಿ ಹಣೆ ತೀಡಿಕೊಂಡು ಕುಳಿತನು. ಆದರೆ ಕ್ಯಾಬಿನ್ ಡೋರ್ ಓಪನ್ ಇದ್ದಿದ್ದರಿಂದ ಮೃತ್ಯುಂಜಯ ನಿಹಾರಿಕಾಗೆ ಬೈಯುತ್ತಿರುವುದು ಹೊರಗೆ ಕುಳಿತಿದ್ದ ಸ್ಟಾಫ್ಗಳಿಗೂ ಕೇಳಿಸುತ್ತಿತ್ತು. ಇನ್ನೂ ಅಲ್ಲೇ ನಿಂತಿದ್ದವಳನ್ನು ನೋಡಿ, ಇನ್ನೂ ಯಾಕೆ ಇಲ್ಲೇ ನಿಂತಿದ್ಯಾ, ಗೆಟ್ ಔಟ್ ಎಂದು ಕಿರಿಚಿದಾಗ ಅವನನ್ನು ದುರುಗುಟ್ಟಿಕೊಂಡು ನೋಡಿಕೊಂಡೇ ಅವನ ಕ್ಯಾಬಿನ್ನಿಂದ ಹೊರಗೆ ಬಂದಳು. ಹೊರಗೆ ಬಂದವಳಿಗೆ ಮಾಡೋ ಕೆಲಸ ಬಿಟ್ಟು ಎಲ್ಲರೂ ತನ್ನ ಕಡೆಯೇ ನೋಡುತ್ತಿರುವುದು ಅವಮಾನವಾಗುವಂತೆ ಮಾಡಿತ್ತು. ಮತ್ತಲ್ಲಿ ಒಂದು ನಿಮಿಷ ಕೂಡ ನಿಲ್ಲದೆ ತನ್ನ ಕ್ಯಾಬಿನ್ಗೆ ಬಂದು ಧಡಾರೆಂದು ಬಾಗಿಲು ಹಾಕಿದಳು. ಎಷ್ಟು ಅವಮಾನ ಮಾಡ್ತೀಯೋ ಮಾಡು, ಈಗ ನಿನ್ನ ಸಮಯ ಇರ್ಬೋದು, ಆದರೆ ನನಗೂ ಸಮಯ ಬರುತ್ತೆ, ಆಗ ನನಗೇನು ಅಂತ ತೋರಿಸ್ತೀನಿ. ಬರೀ ಒಂದೇ ಒಂದು ಗೆಲುವಿಗೋಸ್ಕರ ಕಾಯ್ತಾ ಇದ್ದೀನಷ್ಟೆ, ಬರೀ ಒಂದೇ ಒಂದು ಗೆಲುವು ಎಂದು ಟೇಬಲ್ ಮೇಲೆ ತನ್ನ ಕೈ ಬಡಿಯುತ್ತಾ ಸಿಟ್ಟಿನಲ್ಲಿ ಹೇಳಿಕೊಂಡಿದ್ದಳು. ಅಧೀರ ಹಾಗೂ ವಿದಿಶಾ ಮನೆಗೆ ಬರುವಷ್ಟರಲ್ಲಿ ಸಂಜೆಯಾಗಿತ್ತು. ಹೊರಗಡೆ ಕಾರಿನ ಶಬ್ದ ಕೇಳಿಸುತ್ತಿದ್ದ ಹಾಗೆ ಒಳಗಡೆಯಿಂದ ಓಡಿ ಬಂದಳು ಅಮ್ಮು. ಅದಕ್ಕೆ ನಿಮಗೇನೂ ಆಗಿಲ್ಲ ಅಲ್ವಾ ಎಂದು ಅವಳ ಮೈದಡವಿ ಅವಳನ್ನು ಗಟ್ಟಿಯಾಗಿ ಅಪ್ಪಿಕೊಂಡು ಅಳೋದಕ್ಕೆ ಶುರು ಮಾಡಿದಳು. ನನಗೆ ನಿಜವಾಗ್ಲೂ ತುಂಬ ಭಯ ಆಗಿತ್ತು ಅದಕ್ಕೆ, ನಿಮಗೇನಾದರೂ ಆಗಿದ್ದಿದ್ರೆ ಮೃತ್ಯು ಅಣ್ಣ ಸಹಿಸ್ಕೋತಾ ಇರಲಿಲ್ಲ ಎಂದು ಬಿಕ್ಕಿ ಬಿಕ್ಕಿ ಅಳುತ್ತಲೇ ಹೇಳಿದಳು. ಅಮ್ಮು, ಯಾಕೆ ಇಷ್ಟು ಅಳ್ತಾ ಇದೆಯಾ? ನನಗೇನೂ ಆಗಿಲ್ಲ, ಸಮಾಧಾನ ಮಾಡ್ಕೋ ಎಂದು ಅವಳನ್ನು ಸಮಾಧಾನ ಮಾಡಲು ನೋಡಿದಳು. ಆದರೆ ಬಾಯಿ ಮಾತಿಗೂ ಕೂಡ ವಿದಿಶಾಳನ್ನು ಹೇಗಿದ್ದೀಯಾ ಎಂದು ಕೇಳಲಿಲ್ಲ, ಅವಳ ಕಡೆ ನೋಡಲೂ ಇಲ್ಲ. ಅಮ್ಮುವಿನ ಪೂರ್ತಿ ಗಮನ ಅಧೀರ ಒಬ್ಬಳ ಮೇಲೆ ಅಷ್ಟೇ ಇದ್ದಿದ್ದು. ಬಂದ ಒಂದೇ ಒಂದು ದಿನದಲ್ಲಿ ಅಷ್ಟೊಂದು ಹಚ್ಚಿಕೊಂಡು ಬಿಟ್ಟಿದ್ದಳು ಅವಳನ್ನು. ಅಮ್ಮು, ನಂಗೇನೂ ಆಗಿಲ್ಲ, ನೀನು ಇಷ್ಟೊಂದು ಭಯ ಪಡೋ ಅಗತ್ಯ ಇಲ್ಲ, ಪ್ಲೀಸ್ ಅಳು ನಿಲ್ಲಿಸು. ನೀನು ಹೀಗೆ ಅಳ್ತಿದ್ರೆ ಮನೆಯವರಿಗೆಲ್ಲ ವಿಷಯ ಗೊತ್ತಾಗ್ಬಿಡುತ್ತೆ, ಅವ್ರಿಗೆಲ್ಲ ಗೊತ್ತಾದರೆ ಸುಮ್ಮನೆ ಟೆನ್ಷನ್ ಆಗ್ತಾರೆ ಎಂದು ಅವಳ ಕೆನ್ನೆ ಮೇಲೆ ಹರಿಯುತ್ತಿದ್ದ ಕಣ್ಣೀರನ್ನು ಒರೆಸಿ ಅವಳನ್ನು ಸಮಾಧಾನಿಸಿದಳು. ಇತ್ತ ಕಡೆ ನಡೆದ ಘಟನೆಯನ್ನು ನೆನೆಸಿಕೊಂಡು ಇನ್ನೂ ಭಯದಲ್ಲಿ ನಡುಗುತ್ತಾ ನಿಂತಿದ್ದವಳ ಕಡೆ ನೋಡಿದ ಅಧೀರ ಅವಳನ್ನು ರೂಮಿನಲ್ಲಿ ಬಿಟ್ಟು, ನೋಡು ವಿದಿಶಾ, ಈಗ ನಿನಗೆ ಏನೂ ಆಗಿಲ್ಲ, ಆಗೋದಕ್ಕೆ ನಾನು ಬಿಡೋದೂ ಇಲ್ಲ, ಭಯ ಪಡಬೇಡ ಎಂದು ಅವಳ ತಲೆ ಸವರಿ ಹೇಳಿ ಅವಳು ನಿದ್ದೆ ಮಾಡುವವರೆಗೂ ಅಲ್ಲಿಯೇ ಇದ್ದಳು. ಇಷ್ಟು ದಿನಗಳವರೆಗೂ ಅವಳಿಂದ ತನಗೆ ತೊಂದರೆಯಾಗಿದೆ, ತಾನೇಕೆ ಅವಳಿಗೆ ಸಹಾಯ ಮಾಡಬೇಕು ಎನ್ನುವ ಯೋಚನೆಯೇ ಬರಲಿಲ್ಲ ಅಧೀರಾಗೆ. ಆ ಐದು ಜನ ಪೊರ್ಕಿಗಳ ಕೈಯಲ್ಲಿ ಸಿಕ್ಕಿ ಹಾಕಿಕೊಂಡು ಅವ ಅವರಿಂದ ಬಚಾವಾಗಲು ಪರದಾಡುತ್ತಿದ್ದವಳನ್ನು ನೋಡಿ ಪಾಪ ಎನಿಸಿತ್ತು. ಯಾವುದೇ ಹೆಣ್ಣಾದರೂ ತನ್ನ ಮಾನ ಹಾಗೂ ಪ್ರಾಣದ ವಿಷಯಕ್ಕೆ ಬಂದರೆ ಭಯಪಡುವುದು ಸಹಜ ಎನ್ನುವುದು ತಿಳಿದಿದ್ದರಿಂದ ಅವಳಿಗೆ ಸಹಾಯ ಮಾಡಿದಳು.
ಕೆಲವು ನಿಮಿಷಗಳ ಬಳಿಕ ಅಧೀರಾಳ ಕೈಯನ್ನು ಬಿಡದ ರೀತಿ ಗಟ್ಟಿಯಾಗಿ ಹಿಡಿದುಕೊಂಡೇ ನಿದ್ದೆ ಹೋಗಿದ್ದಳು ವಿದಿಶಾ. ಅವಳು ಕೈ ಹಿಡಿದುಕೊಂಡು ಮಲಗಿದ್ದ ರೀತಿಯಲ್ಲಿಯೇ ಹೇಳಬಹುದಿತ್ತು ಅವಳು ಎಷ್ಟರ ಮಟ್ಟಿಗೆ ಹೆದರಿದ್ದಾಳೆ ಎನ್ನುವುದನ್ನು. ಆಗ ನಿಧಾನವಾಗಿ ಅವಳಿಂದ ಬಿಡಿಸಿಕೊಂಡು ಅವಳಿಗೆ ಬೆಡ್ಶೀಟ್ ಹೊದಿಸಿ ರೂಮಿನ ಡೋರ್ ಎಳೆದುಕೊಂಡು ಹೊರಗೆ ಬಂದಿದ್ದಳು ಅಧೀರಾ. ಅಧೀರಾ, ಮಧ್ಯಾಹ್ನ ಮನೆಯಿಂದ ಹೊರಡುವಾಗ ನೀನು ಮತ್ತೆ ಅಮ್ಮು ಇಬ್ಬರು ಒಟ್ಟಿಗೆ ಹೋಗಿದ್ರಿ ಅಲ್ವಾ? ಮತ್ತೆ ಬರುವಾಗ ಯಾಕೆ ಅಮ್ಮು ಒಬ್ಬಳೇ ಬಂದ್ಲು? ನೀನೆಲ್ಲಿಗೆ ಹೋಗಿದ್ದೆ? ಅವಳನ್ನು ಕೇಳಿದ್ದಕ್ಕೆ ನೀನು ಹೇಳ್ದೆ ಅವಸರದಲ್ಲಿ ಎಲ್ಲಿಗೋ ಹೋದ್ಯಂತೆ, ಅಷ್ಟು ಅರ್ಜೆಂಟಲ್ಲಿ ಎಲ್ಲಿಗೆ ಹೋಗಿದ್ದೆ? ಡೈನಿಂಗ್ ಟೇಬಲ್ ಬಳಿ ಎಲ್ಲರೂ ಊಟಕ್ಕೆ ಕುಳಿತಿರುವ ಸಂದರ್ಭದಲ್ಲಿ ಪಾರ್ವತಮ್ಮನವರು ಪ್ರಶ್ನಿಸಿದರು. ಅವರ ಪ್ರಶ್ನೆಗೆ ಅಮ್ಮು ಹಾಗೂ ಅಧೀರಾ ಇಬ್ಬರು ಮುಖ ಮುಖ ನೋಡಿಕೊಂಡಿದ್ದರು. ಅದು ಅತ್ತೆ, ನಾನು ಏನು ಹೇಳೋದು ಎಂದು ತೋಚದೆ ತಡವರಿಸೋಕೆ ಶುರು ಮಾಡಿದಳು ಅಧೀರಾ. ಪಾರು ಆಶ್ರಮದಿಂದ ಗುರೂಜಿ ಬರೋದಕ್ಕೆ ಹೇಳಿದ್ರಂತೆ, ಅದಕ್ಕೆ ಹಾಗೆ ಅರ್ಜೆಂಟಾಗಿ ಹೋಗಿದ್ದಾಳೆ ಅಷ್ಟೆ. ಹೋಗೋವಾಗ ನನಗೆ ತಿಳಿಸಿನೇ ಹೋಗಿದ್ದು, ನಾನೇ ನಿನ್ಗೆ ಹೇಳೋದನ್ನು ಮರ್ತೆ ಎಂದು ತನ್ನ ಪರ ವಹಿಸಿಕೊಂಡು ಮಾತಾಡಿದ ಶಿವಯ್ಯ ಅವರನ್ನು ನೋಡಿ ನಿಟ್ಟುಸಿರು ಬಿಟ್ಟಿದ್ದಳು. ನಂತರ ಕಣ್ಣಿನಲ್ಲೇ ಅವರಿಗೆ ಧನ್ಯವಾದ ತಿಳಿಸಿ ಮುಗುಳು ನಕ್ಕಳು. ಭಾಗ್ಯಮ್ಮ ವಿದಿಶಾಳನ್ನು ಊಟಕ್ಕೆ ಕರೆದರೂ ಅವಳು ಹಸಿವಿಲ್ಲ ಎಂದು ಹೇಳಿ ಕಳಿಸಿದ್ದನ್ನು ನೋಡಿ ತಾನೇ ಒಂದು ತಟ್ಟೆಗೆ ಊಟ ಬಡಿಸಿಕೊಂಡು ಅವಳ ರೂಮಿನ ಕಡೆ ಹೊರಟವಳ ಎದುರು ಬಂದ ಅಮ್ಮು, ಅದಕ್ಕೆ ಇದ್ಯಾರಿಗೆ ಕೇಳಿದಳು. ಅವಳ ಪ್ರಶ್ನೆಗೆ ಉತ್ತರ ಕೊಡದೆ ಮುಂದೆ ಹೊರಟರೆ ಅಧೀರಾಳನ್ನೇ ಹಿಂಬಾಲಿಸಿದಳು. ಅವಳು ವಿದಿಶಾ ರೂಮ್ ಎದುರು ನಿಂತ ಕೂಡಲೇ ಅಮ್ಮುಗೆ ತಿಳಿದು ಹೋಗಿತ್ತು ಆ ಊಟ ಯಾರಿಗೆ ಎನ್ನುವುದು. ಅದಕ್ಕೆ ನಿಲ್ಲಿ, ನೀವ್ಯಾಕೆ ಅವಳಿಗೆ ಊಟ ತಗೊಂಡು ಹೋಗೋದು? ಹಸಿವಾದರೆ ಅವಳೇ ಬಂದು ತಿಂತಾಳೆ. ಅದನ್ನ ಬಿಟ್ಟು ನೀವು ತಗೊಂಡು ಹೋಗಿ ಕೊಡೋಕೆ ನೀವು ಅವಳು ಕೆಲ್ಸದವಳಲ್ಲ. ಮಾತಾಡುವಾಗ ತನ್ನ ಮಾತಿನಿಂದ ಇನ್ನೊಬ್ಬರ ಮನಸ್ಸಿಗೆ ನೋವಾಗುತ್ತೆ ಅಂತ ಯೋಚನೆ ಕೂಡ ಮಾಡದೆ ಹೇಗೆ ಬೇಕೋ ಹಾಗೆ ಮಾತಾಡೋಳಿಗೆ ಈ ರೀತಿ ಕನಿಕರ ಎಲ್ಲ ತೋರಿಸ್ಬಾರ್ದು ಎಂದು ಕೋಪದಲ್ಲೇ ಹೇಳಿದಳು. ಅವಳ ಮಾತಿಗೆ ಮುಗುಳು ನಕ್ಕ ಅಧೀರಾ, ಅದೇನೇ ಇದ್ರೂ ಅದನ್ನೆಲ್ಲ ಇಂಥ ಟೈಮ್ನಲ್ಲಿ ಯೋಚನೆ ಮಾಡಬಾರ್ದಮ್ಮು. ತಮ್ಮ ಮಾನದ ಪ್ರಶ್ನೆ ಅಂತ ಬಂದಾಗ ಎಂಥವ್ರ ಮನಸ್ಸಿಗೂ ನೋವಾಗೋದು ಸಹಜ. ಈಗ ಅವಳ ಮನಸ್ಸು ಸರಿಯಿಲ್ಲ. ಇಂಥ ಟೈಮ್ನಲ್ಲಿ ನಮ್ಮ ಕೋಪ, ಸಿಟ್ಟು, ದ್ವೇಷನೆಲ್ಲ ತೀರಿಸ್ಕೊಳ್ಳೋದು ಸರಿಯಲ್ಲ. ಅದರಲ್ಲೂ ವಿದಿಶಾ ನಮ್ಮನೆ ಗೆಸ್ಟ್. ಈ ಮನೆ ಸೊಸೆಯಾಗಿ ಅವಳು ಇಲ್ಲಿ ಇರೋವರೆಗೂ ಅವಳನ್ನು ಚೆನ್ನಾಗಿ ನೋಡ್ಕೊಳ್ಳೋದು ನನ್ನ ಕರ್ತವ್ಯ. ಈಗ ಅದನ್ನೇ ಮಾಡ್ತಾ ಇರೋದು ನಾನು ಎಂದು ಹೇಳಿ ಒಳಗೆ ಹೊರಟರೆ ಮುಖ ಗಂಟು ಮಾಡಿಕೊಂಡೆ ಸರಿ ಆಯಿತು ಎಂದಳು ಅಮ್ಮು. ಒಂದು ಕಡೆ ಮಂಕಾಗಿ ಕುಳಿತಿರುವವಳನ್ನು ನೋಡಿ ಅಧೀರಾಗೆ ಬೇಸರವಾಗಿತ್ತು. ಏನೊಂದು ಮಾತಾಡದೆ ಅವಳ ಮುಂದೆ ಕೈತುತ್ತು ಹಿಡಿದಳು.
ಅವಳ ರೀತಿಗೆ ಕಣ್ಣ ರೆಪ್ಪೆಗಳನ್ನು ಮುಚ್ಚದ ರೀತಿ ಅಧೀರಾಳನ್ನೇ ನೋಡಿದಳು ವಿದಿಶಾ. ಯೋಚನೆ ಮಾಡಿದ್ದು ಸಾಕು, ಈಗ ಊಟ ಮಾಡು ಎಂದು ಹೇಳಿದ ಕೂಡಲೇ ಸುಮ್ಮನೆ ಬಾಯಿ ತೆರೆದಳು. ತಟ್ಟೆಯಲ್ಲಿ ತಂದಿದ್ದ ಅಷ್ಟೂ ಊಟವನ್ನು ಅವಳಿಗೆ ಮಾಡಿಸಿ, ಅದನ್ನೇ ನೆನೆಸ್ಕೊಂಡು ಕೊರಗಬೇಡ, ನೆಮ್ಮದಿಯಾಗಿ ಮಲ್ಗೋ ಎಂದು ಹೇಳಿ ಹೋಗುತ್ತಿದ್ದವಳ ಕೈಯನ್ನು ಹಿಡಿದುಕೊಂಡಳು ವಿದಿಶಾ. ಅವಳ ಕಣ್ಣಲ್ಲಿ ನೀರು ತುಂಬಿತು. ಅವಳಿಗೆ ಏನನ್ನೋ ಹೇಳಲು ಪ್ರಯತ್ನ ಪಡುತ್ತಿದ್ದಳು. ಆದರೆ ಕಟ್ಟಿದ ಗಂಟಲಿನಿಂದ ಸ್ವರಗಳು ಹೊರಗೆ ಬರುತ್ತಿರಲಿಲ್ಲ. ಈಗ ನೀನು ಏನೂ ಹೇಳೋದು ಬೇಡ, ಅದೆಲ್ಲ ಹೇಗಾಯಿತು ಅಂತ ನಾನು ಕೇಳೋದು ಇಲ್ಲ. ಏನೇ ವಿಷಯ ಇದ್ರೂ ಬೆಳಗ್ಗೆ ಮಾತಾಡೋಣ, ಈಗ ಮಲ್ಗೋ ಎಂದವಳನ್ನು ಬಿಗಿಯಾಗಿ ಅಪ್ಪಿಕೊಂಡ ವಿದಿಶಾ, ಸಾರಿ ಅಧೀರಾ, ನನ್ನನ್ನು ಕ್ಷಮಿಸ್ಬಿಡು, ನೀನು ತೋರಿಸಿದ ಪ್ರೀತಿ ಕಾಳಜಿಗೆ ನಾನು ಯೋಗ್ಯಳಲ್ಲ ಎಂದು ದುಃಖದಲ್ಲಿ ಅತ್ತಳು. ನಂತರ ಮತ್ತೂ ಒಂದಷ್ಟು ಹೊತ್ತು ಅವಳನ್ನು ಸಮಾಧಾನ ಮಾಡಿ ಅಮ್ಮುವನ್ನು ಕರೆದುಕೊಂಡು ಅವಳ ರೂಮಿನಿಂದ ಹೊರಗೆ ಬಂದಿದ್ದಳು ಅಧೀರಾ. ತನ್ನ ರೂಮಿಗೆ ಹೋಗೋಕ್ಕೂ ಮುಂಚೆ ರಾತ್ರಿ ಒಂಬತ್ತಾದರೂ ಮನೆಗೆ ಬರದೇ ಇರುವ ಗಂಡನನ್ನು ನೆನೆದು, ಬಂದ ಕೂಡಲೇ ಊಟ ಮಾಡಿ, ಹಸಿದು ಮಲಗಬೇಡಿ ಎಂದು ಡೈನಿಂಗ್ ಟೇಬಲ್ ಬಳಿ ಅವನಿಗಾಗಿ ಒಂದು ಲೆಟರ್ ಬರೆದಿಟ್ಟು ತನ್ನ ರೂಮಿನ ಕಡೆ ನಡೆದಳು. ಇಂದು ಅವನು ಹೇಳಿದರೂ ಸಹ ಆಫೀಸ್ಗೆ ಊಟ ತೆಗೆದುಕೊಂಡು ಹೋಗಿಲ್ಲದೆ ಇದ್ದ ಕಾರಣ ಬಂದ ತಕ್ಷಣ ತನಗೆ ಬೈಯುವನು ಎಂದುಕೊಂಡು ಅವನು ಬರೋವರೆಗೂ ಕಾಯದೆ ಬೇಗ ಹೋಗಿ ಮಲಗಿಬಿಡಬೇಕು ಎಂದುಕೊಂಡಳು ಅಧೀರಾ. ಮುಂದುವರಿಯುವುದು.